ಹೋಗಿದ್ದು ಅದಕ್ಕೆ ಅಲ್ಲ ಇವತ್ತು.
ನಮ್ದು ಅಧಿಕಾರ ಹೇಳುವಾಗಿಲ್ಲ.
ನಿಮ್ಮ ಅಧಿಕಾರ ಹೋಗಿದ್ದು ಅದಕ್ಕೆ.
ಅಧಿಕಾರ ಹೋದ್ರೆ ಅಧಿಕಾರ ಪಡೀಲಿಕ್ಕೆ ಗೊತ್ತುಂಟು ನಮ್ಗೆ. ಅಧಿಕಾರ ಹೋದ್ರೆ ಮತ್ತೆ ಪಡೀಲಿಕ್ಕೆ ಗೊತ್ತುಂಟು.
ನೀವು ಅಧಿಕಾರ
ಅದು ನೀವು ತಲೆಬಿಸಿ ಮಾಡಬೇಡಿ. ಅದು ನೀವು ಅಧಿಕಾರ ಮುಖ ನೋಡಿ ಶುರು.
ಸತ್ತವರ ಓಟ್ ಹಾಕಿಲ್ಲ.
ಮುಖ ನೋಡಿ ಮತ್ತೆ
ವೈಯಕ್ತಿಕ
ನಾವು ಅಧಿಕಾರ ಹೋದ್ರೆ ನಾವು ಚುನಾವಣೆಗೆ ರೆಡಿ ಇದ್ದೇವೆ.
ಕೋರ್ಟಿಗೆ ಹಾಕಿದ್ರಿಂದ 2 ವರ್ಷ ಗೋಡೆ ಆಗಲಿಲ್ಲ. ಈಗ ಕೂಡ.
ಇಲ್ಲಿ ಘರ್ಷಣೆ ಮಾಡಲಿಕ್ಕೆ ಅವಕಾಶ ಇಲ್ಲ. ನಿಮ್ಮ ವೈಯಕ್ತಿಕ ಘರ್ಷಣೆಗಳಿದ್ರೆ ನೀವು ಇಲ್ಲಿಂದ ಹೊರಗಡೆ ಹೋಗಿ. ವೈಯಕ್ತಿಕ ಇದ್ರೆ ನೀವು ಹೊರಗಡೆ ಹೋಗಿ. ಇದು ಮಹಾಸಭೆ. ನಿಮ್ಮ ವೈಯಕ್ತಿಕ ದ್ವೇಷಗಳಿದ್ದು ಹೊರಗೋಗಿ. ಮಹಾಸಭೆ ಕೊಡಿ. ಮಹಾಸಭೆ ಮುಂದುವರಿಸಲಿಕ್ಕೆ ಅವಕಾಶ ಮಾಡಿಕೊಡಿ.
ಕ್ರಮ ಪ್ರಕಾರ ಮಾತಾಡ್ಬೇಕಲ್ಲ, ಒಬ್ರು ಮಾತಾಡುವಾಗ ಇನ್ನೊಬ್ರು ಮಾತಾಡಬಾರ್ದು.
ವಿಡಿಯೋ ರೆಕಾರ್ಡ್ ಚಿತ್ರೀಕರಣ ಆಗ್ತಾ ಇದೆ. ವಿಡಿಯೋ ಚಿತ್ರೀಕರಣ ಆಗ್ತಾ ಇದೆ. ಪ್ರತಿಯೊಂದು ಪ್ರಶ್ನೆಗಳು ಕೂಡ ಅದರಲ್ಲಿ ರೆಕಾರ್ಡ್ ಆಗ್ತಾ ಇದೆ. ನೀವು ಕೇಳುವಂತಹ ಪ್ರಶ್ನೆಗಳು ಕೂಡ ಅದರಲ್ಲಿ ರೆಕಾರ್ಡ್ ಆಗ್ತಾ ಇದೆ.
ಸಂಬಂಧಪಟ್ಟ ಸದಸ್ಯರಲ್ಲಿ ಸಾರ್ವಜನಿಕರು ಯಾರಾದರೂ ಅಲ್ಲದವರು ಯಾರಾದ್ರೂ ಇದ್ರೆ ಅವ್ರುಗಳು ಹೊರಗೆ ಹೋಗ್ಬೇಕು. ಇಲ್ಲಿ ಬರೀ ನನ್ನ, ಈಗ ಇದು ನನ್ನ ಸಂಸ್ಥೆ, ಸೊ ನನ್ನ ಸಂಸ್ಥೆಗೆ ಈ ಸಂಘದ ಗೌರವಾನ್ವಿತ ಸದಸ್ಯರು ಮಾತ್ರ ಇರಬೇಕು. ತೊಂದರೆಯಿಂದ ಅಥವಾ ಇಲೆಕ್ಷನ್ ಅನ್ನು ನಡೆಸಲಿಕ್ಕೆ ಆಗದಿದ್ದ ಸಂದರ್ಭದಲ್ಲಿ ಆಡಳಿತಾಧಿಕಾರಿಯಾಗಿ ನನ್ನನ್ನು ನೇಮಕ ಮಾಡಿರ್ತಾರೆ. ಈ ಸಂದರ್ಭದಲ್ಲಿ, ಚುನಾವಣೆಯ ಸಂದರ್ಭದಲ್ಲಿ ಪ್ರತಿಯೊಂದು ಸದಸ್ಯನಿಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಆಮೇಲೆ ಅದರ ಬಗ್ಗೆ ಪತ್ರಿಕೆಯಲ್ಲಿ ಕೂಡ ನಾವು ಪ್ರಕಟಣೆ ಮಾಡಿದ್ದೇವೆ. ಸೊ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿದ್ರು ಸಹ ಇಲ್ಲಿ ಬರೀ ಕೆಲವರು ಮಾತ್ರ ನಮ್ಮಲ್ಲಿ ಬಂದರು, ಆದರೆ ಎಲ್ಲ ಅಪೂರ್ಣ ಸದಸ್ಯರು ಬಂದಿಲ್ಲ. ಆಮೇಲೆ ಇಲ್ಲಿ ಮೃತಪಟ್ಟ ವಿಷಯ ಬಂತು. ಮೃತಪಟ್ಟಿರುವ ಬಗ್ಗೆ ಯಾವುದೇ ಒಬ್ಬ ಸದಸ್ಯನ ನಾಮಿನಿ ಬಂದು ಸಂಘಕ್ಕೆ ಡೆತ್ ಸರ್ಟಿಫಿಕೇಟ್ ಅನ್ನು ಕೂಡ ನಮ್ಮ ಸಂಘಕ್ಕೆ ಕೊಟ್ಟಿಲ್ಲ. ಆದ ಕಾರಣ ನಾವು ಸದಸ್ಯರು, ನಿಮಗೆ ನಮ್ಮ ಸದಸ್ಯರು ಅಕ್ಕಪಕ್ಕದಲ್ಲಿ ಯಾರು ಈ ಒಂದು PLD ಬ್ಯಾಂಕಲ್ಲಿ ಸದಸ್ಯರಾಗಿರೋ ಬಗ್ಗೆ ನಿಮ್ಗಳಿಗೆ ಮಾಹಿತಿ ಇದೆ. ಸೊ ಯಾರೆಲ್ಲ ನಿಮ್ಮ ಮನೆಯ ಪಕ್ಕದಲ್ಲಿ ಯಾರು ಅಂದರೆ ನೀವು ಈ ಒಂದು ಸಂಘದ ಸದಸ್ಯರು ಯಾರು ತೀರ್ಕೊಂಡಿದ್ದಾರೆ, ಮರಣ ಹೊಂದಿದ್ದಾರೆ, ಆ ಮಾಹಿತಿಯನ್ನು ಅವರ ಮನೆಯ ಡೆತ್ ಸರ್ಟಿಫಿಕೇಟ್ ಅನ್ನು ನಮ್ಮ ಸಂಘಕ್ಕೆ ಕೊಡಿಸುವ ವ್ಯವಸ್ಥೆ ಮಾಡಿ, ಆಯ್ತಾ? ಆದ ಮೇಲೆ ನಮಗೆ ಯಾವುದು ಕೂಡ ಡೆತ್ ಸರ್ಟಿಫಿಕೇಟ್ ಯಾರು ಮರಣ ಹೊಂದಿದ್ದಾರೆ, ಈ ಸಲ ಇಲೆಕ್ಷನಿಗೆ ಮಹಾಸಭೆ ಕಳೆದ ನಂತರದಲ್ಲಿ ಮತ್ತೊಮ್ಮೆ ನಾನು ಚುನಾವಣೆ ಪ್ರಕ್ರಿಯೆ ನಡೆಸಲಿಕ್ಕೆ ನಾನು ಈ ಒಂದು ಪತ್ರ ವ್ಯವಹಾರವನ್ನು ನಾನು ಮಾಡ್ತೇನೆ. ಈ ಒಂದು ಪತ್ರ ವ್ಯವಹಾರದಲ್ಲಿ 195 ದಿವಸ, ಪುನಃ 195 ದಿವಸದ ಪ್ರಕ್ರಿಯೆ ಹೋಗಬೇಕಾಗುತ್ತೆ. ಸೊ ಈ 195 ದಿವಸದ ಒಂದು ಯಾರೆಲ್ಲ 195 ದಿವಸ ಅಂತ ಹೇಳಿದ್ರೆ ಇಲ್ಲಿ ಎರಡು ಥರ ಇದೆ. ಅರ್ಹ ಸದಸ್ಯ ಯಾರೆಲ್ಲ ಡಿಫಾಲ್ಟರ್ ಆಗಿದ್ದಾರೆ ಅವರಿಗೆ ಮತದಾನದ ಅವಕಾಶ ಇಲ್ಲ. ಅಂದರೆ ಸಾಲ ಸುಸ್ತಿ ಮಾಡಿದವರು, ಸಾಲ ಸುಸ್ತಿ ಇದ್ದರೆ ಅದನ್ನು ಬಂದು ಸಂಘಕ್ಕೆ ಪಾವತಿ ಮಾಡಿ ನೀವು ಆವಾಗ ಪೂರ್ಣ ಸದಸ್ಯರಾಗ್ತೀರಿ, ಅರ್ಹ ಸದಸ್ಯರಾಗಿ ಉಳಿತೀರಿ, ಅನರ್ಹ ಸದಸ್ಯರಾಗಿರುವುದಿಲ್ಲ. ಆಮೇಲೆ ನಮ್ಮ ಕಾಯ್ದೆಯಲ್ಲಿ ಇನ್ನೂ ಹೇಳಿದ್ದಾರೆ ಏನಂದರೆ ಸೆಕ್ಷನ್ 20(1) ಬ್ರಾಕೆಟ್ 4 ಮತ್ತು 5ರಲ್ಲಿ ಯಾರೆಲ್ಲ ನಿಮಗೆ ಕೊಟ್ಟಂತ ಅವಕಾಶ ಮಹಾಸಭೆಗೆ ಯಾವ ಸದಸ್ಯನು 5 ಮಹಾಸಭೆಯಲ್ಲಿ 2 ಮಹಾಸಭೆಗೆ ಯಾವ ಎಲ್ಲ ಸದಸ್ಯ ಭಾಗವಹಿಸ್ತಾನೋ ಅವನಿಗೂ ಕೂಡ ಮತದಾನದ ಹಕ್ಕಿರ್ತದೆ. ಅದೇ ಪ್ರಕಾರ ಸಂಘದ ವ್ಯವಹಾರದಲ್ಲಿ ಕೂಡ ಅವನು ಭಾಗಿಯಾಗಿರಬೇಕು. ಅದು ಕೂಡ ವರ್ಷದಲ್ಲಿ ಅವನು ವ್ಯವಹಾರ ಮಾಡಿರಬೇಕು. ವ್ಯವಹಾರ ಅಂತ ಏನಂದರೆ ಠೇವಣಿ ಇಡ್ಬೋದು ಅಥವಾ ಸಾಲ ತಗೊಳ್ಬೋದು, ಸೊ ಇದನ್ನು ಮಾಡ್ಬೋದು. ಸೊ ನಮ್ಮ ಬೈಲಾದಲ್ಲಿ ಏನೆಲ್ಲ ಸೌಲಭ್ಯಗಳು ನೀವು ಬಳಸ್ಕೊಳ್ಬೇಕು, ಆ ಸೌಲಭ್ಯಗಳನ್ನು ನೀವು ಪಡ್ಕೊಳ್ತಾಗ ಮಾತ್ರ ನೀವು ಅರ್ಹ ಸದಸ್ಯರಾಗ್ತಿದ್ದೀರಿ. ಇದನ್ನು
ಅಂದ್ರೆ 6,000 ಸದಸ್ಯರಲ್ಲಿ ಕೇವಲ 100-150 ಜನ ಅಪೂರ್ಣ ಶಾಲೆಗಳನ್ನು ಕಟ್ಟಿದ್ದಾರೆ. ಉಳಿದವರಿಗೆ ಒಂದು ವರ್ಷವ 6 ತಿಂಗಳ ಕಾಲಾವಕಾಶ ಕೊಡಿ ಅಂತ ಮಾತ್ರ ಕೇಳುದು, ಬಾಕಿ ವಿಚಾರಗಳು ಬೇಡ.
ಅಲ್ಲ.